ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಕಳೆದ ತರಗತಿಯಲ್ಲಿ ನಾವು ಮೌಲ್ಯ ಶಿಕ್ಷಣದ ಮುಂದುವರೆದ ಭಾಗವಾಗಿ ಮೂಲಾಧಾರಗಳ ಬಗ್ಗೆ ತಿಳ್ಕೊಂಡಿರ್ತೀವಿ. ಮೂಲಾಧಾರಗಳಲ್ಲಿ ಮಾಹಿತಿ ತಂತ್ರಜ್ಞಾನ, ಗಣಕಯಂತ್ರ ಇವುಗಳು ಸಹ ಒಂದು. ಈ ಗಣಕಯಂತ್ರದ ಅನುಕೂಲ, ಅನಾನುಕೂಲ, ಸಲಹೆಗಳನ್ನ ತಿಳ್ಕೊಂಡಿದ್ವಿ. ಮುಂದಿನ ಭಾಗವಾಗಿ ಮಾಹಿತಿ ಮತ್ತು ಸಂಪರ್ಕ ತಂತ್ರಜ್ಞಾನ, ಗಣಕಯಂತ್ರ ಮತ್ತು ಅಂತರ್ಜಾಲ, ಇನ್ಫಾರ್ಮೇಷನ್ ಆ್ಯಂಡ್ ಕಮ್ಯುನಿಕೇಷನ್ ಟೆಕ್ನಾಲಜಿ, ಮಾಹಿತಿ ಮತ್ತು ಸಂಪರ್ಕ ತಂತ್ರಜ್ಞಾನ I C T ನಮಗೆ ಒಂದು ವರದಾನವಾಗಿದೆ. ಇದು ಎಲ್ಲ ರಾಷ್ಟ್ರಗಳ ಸಾಮಾಜಿಕ, ಆರ್ಥಿಕ ಹಾಗೂ ಮೌಲಿಕ ವಿಕಾಸಕ್ಕೆ ನಾಂದಿ ಹಾಡಿದೆ. ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನವೆಂದರೆ ಸಾಮಾನ್ಯವಾಗಿ ಮಾಹಿತಿಗಳ ಸಂಗ್ರಹಣೆ, ಶೇಖರಣೆ, ದಾಖಲಿಸುವಿಕೆ ಹಾಗೂ ಸಂವಹನದಲ್ಲಿ ಬಳಸುವಿಕೆ ಎಂದರ್ಥವಾಗುವುದು. ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ ಪ್ರಭಾವದಿಂದ ಇಡೀ ವಿಶ್ವವೇ ಒಂದು ಪುಟ್ಟ ಗ್ರಾಮವಾಗಿದೆ. ಇದಕ್ಕೆ ಶ್ರಮ, ಸಮಯ ಹಾಗೂ ಹಣದ ಉಳಿತಾಯವಾಗುತ್ತದೆ. ವಿಶ್ವದ ಯಾವುದೇ ಮೂಲೆಯಿಂದ ಯಾವುದೇ ವಿಷಯವನ್ನು ಕ್ಷಣ ಹೊತ್ತಿನಲ್ಲಿ ಪಡೆಯಬಹುದಾಗಿದೆ. ಒಂದು ಮತ್ತೊಂದು ರಾಷ್ಟ್ರದ ಸಂಸ್ಕೃತಿ, ಕಲೆ, ಸಂಪ್ರದಾಯಗಳನ್ನು ವರ್ಗಾಯಿಸಲು ಅಥವಾ ಪಡೆಯಲು ಮಾಹಿತಿ ಮತ್ತು ಸಂಪರ್ಕ ತಂತ್ರಜ್ಞಾನ ತುಂಬ ಸಹಾಯಕವಾಗಿದೆ. ಮಾಹಿತಿ ತಂತ್ರಜ್ಞಾನ ಇಂದು ಎಲ್ಲರ ಬಾಯಲ್ಲಿರುವ ಮಾತು, ಆದರೆ ಬಹುಜನರಿಗೆ ಅದು ಇನ್ನೂ ಸ್ಪಷ್ಟವಾಗಿಲ್ಲ. ಮಾಹಿತಿ ತ ಕ್ರಾಂತಿ ಈ ಶತಮಾನದ ಸತ್ಯ. ಅದು ಎಲ್ಲವನ್ನೂ ಎಲ್ಲರನ್ನೂ ಆಕ್ರಮಿಸುತ್ತಾ ಇಡೀ ಜಗತ್ತನ್ನೇ ಆವರಿಸಿದೆ. ಭಾರತ ಇಂದು ಆ ಕ್ಷೇತ್ರದ ಮುಂಚೂಣಿ ರಾಷ್ಟ್ರಗಳಲ್ಲಿ ಒಂದಾಗಿದೆ. ಮಾಹಿತಿ ತಂತ್ರಜ್ಞಾನದ ಅರ್ಥ, ಮೀನಿಂಗ್ ಆಫ್ ಇನ್ಫಾರ್ಮೇಷನ್ ಟೆಕ್ನಾಲಜಿ. ಮಾಹಿತಿ ತಂತ್ರಜ್ಞಾನ ಎಂಬ ಪದವು ಎರಡು ಪದಗಳಿಂದ ಕೂಡಿದೆ. ಮಾಹಿತಿ ಮತ್ತು ತಂತ್ರಜ್ಞಾನ ಇವುಗಳ ಸಂಗಮವಾಗಿದೆ. ಮಾಹಿತಿ ತಂತ್ರಜ್ಞಾನ ಎಂಬ ಶಬ್ದವು ಅತಿ ವಿಸ್ತಾರವಾದ ಅರ್ಥವನ್ನು ಹೊಂದಿದ್ದು ಅದು ಈ ಕೆಳಗಿನಂತೆ ವ್ಯಾಖ್ಯಾನಗಳನ್ನು ಒಳಗೊಂಡಿದೆ. ಎಲೆಕ್ಟ್ರಾನಿಕ್ ಸಾಧನಗಳ ಸಹಾಯದಿಂದ ದೇಶದ ಯಾವುದೇ ಮೂಲೆಯಲ್ಲಿದ್ದರೂ ಪರಸ್ಪರ ಮಾಹಿತಿಯ ವಿಶೇಷ ಜ್ಞಾನ ಕೌಶಲಗಳನ್ನು ಹಂಚಿಕೊಳ್ಳಬಹುದಾಗಿದೆ. ಸಾಮಾನ್ಯವಾಗಿ ಮಾಹಿತಿಗಳ ಸಂಗ್ರಹಣೆ, ಶೇಖರಣೆ, ದಾಖಲಿಸುವಿಕೆ ಮತ್ತು ಅದನ್ನು ಸಂವಹನದಲ್ಲಿ ಬಳಸುವಿಕೆಯಾಗಿರುತ್ತದೆ. ಮಾಹಿತಿಯನ್ನು ತಂತ್ರಜ್ಞಾನಕ್ಕೆ ಅಳವಡಿಸಿರುವ ಪದ್ಧತಿಗೆ ಮಾಹಿತಿ ತಂತ್ರಜ್ಞಾನ ಅಂತ ಹೇಳ್ತೀವಿ. ಗಣಕಯಂತ್ರ ಮತ್ತು ಸಂವಹನದ ಜೋಡಣೆಯೇ ಮಾಹಿತಿ ತಂತ್ರಜ್ಞಾನ. ಮಾಹಿತಿ ಮತ್ತು ತಂತ್ರಜ್ಞಾನಗಳ ಕೂಡಿಕೆಯೇ ಮಾಹಿತಿ ತಂತ್ರಜ್ಞಾನ. ನೂರಾರು ಸಮಸ್ಯೆಗಳಿಗೆ ಪರಿಹಾರ ಹುಡುಕಲು, ಸಾಕಷ್ಟು ಮಾಹಿತಿಗಾಗಿ, ಹೊಸ ಹೊಸ ಮಾಹಿತಿಗಾಗಿ, ತಕ್ಷಣ ಸುದ್ದಿಗಳನ್ನು ಪಡೆಯಲು ಬಳಸುವ ತಂತ್ರಜ್ಞಾನವನ್ನು ಮಾಹಿತಿ ತಂತ್ರಜ್ಞಾನ ಅಂತ ಹೇಳ್ತೀವಿ. ಮಾಹಿತಿ ತಂತ್ರಜ್ಞಾನದಲ್ಲಿ ಮಾಹಿತಿ ಮಾಹಿತಿಯದೇ ಮೇಲುಗೈಯಾಗಿದೆ. ಆದರೆ ಕಂಪ್ಯೂಟರ್ ತನ್ನಷ್ಟಕ್ಕೆ ತಾನೇ ಏನನ್ನು ಸೃಷ್ಟಿಸಲಾರದು. ಅದಕ್ಕೆ ಮಾಹಿತಿಯನ್ನು ಒದಗಿಸಿ ಸರಿಯಾದ ನಿರ್ದೇಶನ ನೀಡಿದಾಗ ತಪ್ಪಾದ ಕತ್ತ ಫಲಿತಾಂಶಗಳು ಬರುತ್ತವೆ. ಆದ್ದರಿಂದ ಯಂತ್ರವು ಯಂತ್ರವೇ ಹೊರತು ಯಾವತ್ತೂ ಮಾನವನ ಬುದ್ಧಿಶಕ್ತಿಗೆ ಸರಿಸಾಟಿಯಾಗಲಾರದು. ಒಟ್ಟಾರೆ ಮಾಹಿತಿ ತಂತ್ರಜ್ಞಾನವೆಂದರೆ ಗಣಕಯಂತ್ರ ಮತ್ತು ಸಂವಹನದ ಸಮಾವೇಶವಾಗಿದೆ. ಮಾಹಿತಿ ತಂತ್ರಜ್ಞಾನದ ಪ್ರಾಮುಖ್ಯತೆ ಜನರಲ್ಲಿ ನಿರೀಕ್ಷಕರಂತೆ ಮಟ್ಟವನ್ನು ಕಡಿಮೆಗೊಳಿಸುತ್ತದೆ. ಹೊಸ ಹೊಸ ವಿಚಾರಗಳನ್ನು, ಆವಿಷ್ಕಾರಗಳನ್ನು ಅಧ್ಯಾಪಕರಿಗೆ ಪೂರೈಸುವುದು, ಜ್ಞಾನದ ನವೀಕರಣಕ್ಕೆ ಹಾಗೂ ಉನ್ನತ ಸ್ತರದ ಜ್ಞಾನಾರ್ಜನೆಗೆ ಅವಕಾಶ ಮಾಡಿಕೊಡುವುದು.
ಜ್ಞಾನದ ನವೀಕರಣಕ್ಕೆ ಹಾಗೂ ಉನ್ನತ ಸ್ತರದ ಜ್ಞಾನಾರ್ಜನೆಗೆ ಅವಕಾಶ ಮಾಡಿಕೊಡುವುದು. ಬೋಧನೆ ಮತ್ತು ಕಲಿಕೆ ಗುಣಮಟ್ಟ ಸುಧಾರಿಸುತ್ತದೆ. ದಿನ ದಿನಕ್ಕೂ ಹೊಸ ಹೊಸ ಸಂಶೋಧನೆಗಳ ಬಗ್ಗೆ ಅವಕಾಶ ಮಾಡಿಕೊಡುತ್ತದೆ. ಶಿಕ್ಷಣದ ಗುರಿ ಮತ್ತು ಉದ್ದೇಶಗಳನ್ನು ಈಡೇರಿಸಲು ಅವಕಾಶ ಮಾಡಿಕೊಡುತ್ತದೆ. ಕೈಗಾರಿಕಾ ಕ್ರಾಂತಿಗೆ ಅವಕಾಶ ಮಾಡಿಕೊಡುತ್ತದೆ. ಪ್ರತಿಯೊಂದು ರಂಗದಲ್ಲೂ ಶಿಕ್ಷಣವನ್ನು ಜೀವನದುದ್ದಕ್ಕೂ ನಿರಂತರವಾಗಿ ಸಾಗಿಸಲು ಅವಕಾಶ ಮಾಡಿಕೊಡುತ್ತದೆ. ವ್ಯಕ್ತಿಗತ ಬೋಧನೆಗೆ ಹೆಚ್ಚಿನ ಮಹತ್ವ ನೀಡಿ ಪ್ರತಿಯೊಬ್ಬರ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಲು ಸಹಕಾರಿಯಾಗಿದೆ. ಸರ್ವರಿಗೂ ಸಹಿಸುವ ಸಾಮಾನ್ಯೀಕರಣ ತತ್ವವನ್ನು ಪೂರೈಸುತ್ತದೆ. ಕಲಿಕೆಯಲ್ಲಿ ಮಾಹಿತಿ ತಂತ್ರಜ್ಞಾನದ ಲಭ್ಯತೆಗೆ ಇರುವ ಅವಕಾಶ ಹಾಗೂ ಉಪಯೋಗಗಳು. ಮಾಹಿತಿ ತಂತ್ರಜ್ಞಾನ ಸೇವಾ ಕಲ್ಪನೆ ಹೊಂದಿದ ವಿಜ್ಞಾನವಾಗಿದೆ. ಶಿಕ್ಷಣದಲ್ಲಿ ಮಾಹಿತಿ ತಂತ್ರಜ್ಞಾನ ಎಂಬುದು ಶೈಕ್ಷಣಿಕ ಉದ್ದೇಶಗಳಿಗಾಗಿ ತಾಂತ್ರಿಕ ಮನ್ನಣೆಗಳಾದ ವಿವಿಧ ಸಾಧನ ಸಾಮಗ್ರಿ, ಯಂತ್ರಗಳನ್ನು ಉಪಯೋಗಿಸುವುದಕ್ಕೆ ಸಂಬಂಧಿಸಿದೆ. ಕಲಿಸುವಾಗ ಕಲಿಕೆ ಪರಿಣಾಮಕಾರಿಯಾಗಲು ಉತ್ತಮ ವಾತಾವರಣವನ್ನುಂಟು ಮಾಡಲು ಬಳಸಿಕೊಳ್ಳಬಹುದಾದ ವಿವಿಧ ಮಾಧ್ಯಮಗಳು ಈ ಕೆಳಗಿನಂತಿವೆ. ಗಣಕಯಂತ್ರ ಮತ್ತು ಗಣಕಯಂತ್ರ ಆಧಾರಿತ ಬೋಧನೆ, ಕಂಪ್ಯೂಟರ್ ಅಸಿಸ್ಟೆಡ್ ಇನ್ಸ್ಟ್ರಕ್ಷನ್, ಬಹುಮಾಧ್ಯಮ ಪೂಡಿಕೆ ಅಂದರೆ multimedia packages, world wide web, ಅಂತರ್ಜಾಲ ಕಲಿಕೆ ಅಂದರೆ ಇ ಲರ್ನಿಂಗ್. ಈ ಮಾಧ್ಯಮಗಳು ಮಾಹಿತಿ ತಂತ್ರಜ್ಞಾನದ ಸಲಕರಣೆಗಳಾಗಿದ್ದು, ಇವುಗಳಲ್ಲಿ ಮೌಲಿಕವಾಗಿ ಗಣಕಯಂತ್ರ ಹಾಗೂ ಅಂತರ್ಜಾಲಗಳ ಕುರಿತು ತಿಳಿದುಕೊಳ್ಳೋಣ. ಗಣಕಯಂತ್ರ ಅಂದರೆ ಕಂಪ್ಯೂಟರ್. ತಾಂತ್ರಿಕ ತಾಂತ್ರಿಕ ಕ್ರಾಂತಿಯಲ್ಲಿ ಹುಟ್ಟಿದ ಹೊಸ ಉತ್ಪಾದನೆಗಳಲ್ಲಿ ಕಂಪ್ಯೂಟರ್ ಮಹತ್ವದ್ದಾಗಿದೆ. ಕಲಿಯುಗದಲ್ಲಿ ಇನ್ನೊಂದು ಎಲೆಕ್ಟ್ರಾನಿಕ್ ಯುಗದ ಸಾಧನವಾಗಿರುತ್ತದೆ. ಅಗತ್ಯವಾಗಿ ಬೇಕಾದ ಸಮಸ್ಯೆ ಪರಿಹಾರ ಯಂತ್ರವಾಗಿದೆ. ಕಂಪ್ಯೂಟರ್ನಲ್ಲಿ ಅದಮ್ಯ ಸ್ಮರಣ ಶಕ್ತಿ ಇರುವುದರಿಂದ ಇದು ಸಾಕಷ್ಟು ಮಾಹಿತಿಯನ್ನು ಸಂಗ್ರಹಿಸುತ್ತದೆ. ಮನುಷ್ಯನಂತೆಯೇ ತಾರ್ಕಿಕ ವಿವೇಚನೆಗನುಸಾರವಾಗಿ ಸೂಕ್ತ ನಿರ್ಧಾರವನ್ನು ತೆಗೆದುಕೊಳ್ಳುವುದು. ಗಣಕ ಕಂಪ್ಯೂಟರ್ ಎಂದರೆ ಹೆಚ್ಚು ವೇಗವನ್ನು ಹೊಂದಿರುವ ಒಂದು ಯಂತ್ರ ರೂಪ ಸಾಧನ. Computer computer is a high speed electronic device. ಶೀಘ್ರದಲ್ಲಿ ಕಾರ್ಯ ಮಾಡುವಂತೆ ದೇ ಶೀಘ್ರದಲ್ಲಿ ಕಾರ್ಯ ಮಾಡುವಂಥದ್ದೇ ಗಣಕ. ಆಂಗ್ಲ ಭಾಷೆಯ ಕಂಪ್ಯೂಟರ್ ಎಂಬ ಪದಕ್ಕೆ ಕನ್ನಡದಲ್ಲಿ ಗಣಕ ಎಂದು ಕರೆಯುತ್ತೇವೆ. ಗಣಕ್ಕೆ ಲೆಕ್ಕಾಚಾರ ಮಾಡುವ ಯಂತ್ರ ಎಂದು ಹೆಸರು. ನಾವು ಕೊಟ್ಟಂತಹ ದತ್ತಾಂಶಗಳಿಗೆ ಅರ್ಥಪೂರ್ಣ ಮಾಹಿತಿಯನ್ನು ಒದಗಿಸುತ್ತದೆ. ಮಾರ್ಷಲ್ ಮ್ಯಾಕ್ ಲೋಹನ್ ಪ್ರಕಾರ ಗಣಕಯಂತ್ರವೆಂದರೆ ಸಂಚಯಿತ ಕಾರ್ಯಕ್ರಿತ ಕಾರ್ಯಕ್ರಮದ ನಿಯಂತ್ರಣಕ್ಕೊಳಪಟ್ಟು ನಿಯೋಜಿತ ಕಾರ್ಯದಲ್ಲಿ ದತ್ತಾಂಶಗಳನ್ನು ಸಂಸ್ಕರಿಸಿ ನಿರ್ಧ ನಿರ್ದಿಷ್ಟ ಮಾಹಿತಿಯನ್ನು ಒದಗಿಸಬಲ್ಲ ಒಂದು ವಿದ್ಯುನ್ಮಾನ ಯಂತ್ರ. ಯಂತ್ರರೂಪ ಮತ್ತು ಕ್ರಿಯಾರೂಪಗಳ ಒಟ್ಟು ಮೊತ್ತವೇ ಗಣಕ. ಗಣಕವು ಒಂದು ಎಲೆಕ್ಟ್ರಾನಿಕ್ ಸಾಧನ. ಈ ಸಾಧನವು ನೀಡುವ ಡಾಟಾ ಅಂದರೆ ಅಂಕಿ ಅಂಶ ಮಾಹಿತಿಯನ್ನು ಗುಣಿಸಿ ನಮಗೆ ಅಗತ್ಯವಿರುವ ಪರಿಪೂರ್ಣ ಮಾಹಿತಿಯನ್ನು ಒದಗಿಸುತ್ತದೆ. ಇದು ಮಾನವನಂತೆ ಕೆಲಸ ನಿರ್ವಹಿಸುತ್ತದೆ. ಇದು ಹಲವಾರು ಬಿಡಿ ಭಾಗಗಳಿಂದ ಒಂದು ಸಂಯುಕ್ತ ಸಾಧನವಾಗಿದೆ. ಕಂಪ್ಯೂಟರ್ ಕಂಪ್ಯೂಟರ್ ಮಾನಿಟರ್, ಕೀಬೋರ್ಡ್ ಅಂದರೆ ಕೀಲಿಮಣಿ, ಸಿಸ್ಟಮ್ ಯೂನಿಟ್, ಮೌಸ್ ಹಾಗೂ ಪ್ರಿಂಟರ್ಸ್ ಎಂಬ ವಿವಿಧ ಅಂಗಗಳನ್ನು ಹೊಂದಿದೆ. ಸಿಸ್ಟಮ್ ಯೂನಿಟ್ಗೆ ಜೋಡಿಸಿದಾಗ ಅಂಗಗಳಿಗೆ ಪೆರಿಫೆರಲ್ಸ್ ಎನ್ನುತ್ತಾರೆ. ಸಿಸ್ಟಮ್ ಯೂನಿಟನ್ನು ಪೆರಿಫೆರಲ್ಸನ್ನು ಒಟ್ಟಾಗಿ ಹಾರ್ಡ್ವೇರ್ ಎನ್ನುತ್ತಾರೆ. ಕಂಪ್ಯೂಟರ್ನ ತನ್ನ ಇನ್ಪುಟ್ ಅಂಗಗಳಾದ ಕೀಬೋರ್ಡ್ ಮತ್ತು ಮೌಸ್ಗಳನ್ನು ಮಾಹಿತಿ ಸ್ವೀಕರಿಸಿ ತನ್ನ ಸಂಸ್ಕರಣಾ ಕೋಶದಲ್ಲಿ ಕಾದಿಡುತ್ತದೆ. ಸಿಸ್ಟಮ್ ಈ ಯೂನಿಟ್ಗಳಲ್ಲಿ ವ್ಯಕ್ತಿಯ ಈ ಯೂನಿಟ್ಗಳಲ್ಲಿ ಪ್ರಕ್ರಿಯೆ ಮಾಡಿ ಔಟ್ಪುಟ್ ಅಂಗಗಳಲ್ಲಿ ಫಲಿತಾಂಶ ಫಲಿತಾಂಶ ಪ್ರದರ್ಶಿಸುತ್ತದೆ. ಆದ್ದರಿಂದ ಸಿಸ್ಟಮ್ ಯೂನಿಟ್ನಲ್ಲಿ ಎರಡು ಭಾಗಗಳಿರುತ್ತವೆ. ಅದು ಯಾವುದಪ್ಪ ಅಂತ ಹೇಳಿದ್ರೆ, ಇದರಲ್ಲಿ ಎರಡು ಭಾಗಗಳಿರ್ತದೆ. ಮೊದಲನೇದು ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್, ಕೇಂದ್ರೀಯ ಪ್ರಕ್ರಿಯಾ ಘಟಕ. ಇಂಟರ್ನಲ್ ಸ್ಟೋರೇಜ್, ಅಂತರ್ಗತ ಸಂಗ್ರಹ. ಸಿಸ್ಟಮ್ ಯೂನಿಟ್ನ ಅಂತರ್ಗತ ಸಂಗ್ರಹದಲ್ಲಿ ಎರಡು ಪ್ರಕಾರಗಳಿರ್ತವೆ. ಒಂದು ರ್ಯಾಂಡಮ್ ಎಕ್ಸೆಸ್ ಮೆಮೊರಿ, ಇನ್ನೊಂದು ರೀಡ್ ಓನ್ಲಿ ಮೆಮೊರಿ ಅಥವಾ ಮೆನರಿ. ಕಂಪ್ಯೂಟರ್ನ ಅಂತರ್ಗತ ಸ್ಮರಣಶಕ್ತಿ ಮುಖ್ಯ ಸ್ಮರಣಶಕ್ತಿ ಎನ್ನುತ್ತಾರೆ. ಬಾಹ್ಯ ಸಂಗ್ರಹಣ ದತ್ತಾಂಶಗಳನ್ನು ಶಾಶ್ವತವಾಗಿ ಕಾದಿಡಲು ಉಪಯೋಗಿಸುವರು. ಬಾಹ್ಯ ಸಂಗ್ರಹ ನಿಧಾನವಾಗಿ ಫ್ಲಾಪಿ ಡಿಸ್ಕ್, ಹಾರ್ಡ್ ಡಿಸ್ಕ್ ಮತ್ತು ಕಂಪ್ಯಾಕ್ಟ್ ಡಿಸ್ಕ್ ಎಂಬ ಮೂರು ಪ್ರಕಾರಗಳನ್ನು ಹೊಂದಿದೆ. ಇವುಗಳಿಂದ ಓದಲು ಬರೆಯಲು ಸಾಧ್ಯವಾಗುತ್ತದೆ. ದತ್ತಾಂಶಗಳನ್ನು ಸಂಸ್ಕರಿಸಬಲ್ಲ ಒಂದು ವಿದ್ಯುನ್ಮಾನ ಯಂತ್ರ ಗಣಕವಾಗಿದೆ. ಒಂದು ಯಂತ್ರರೂಪ ಹಾಗೂ ಕ್ರಿಯಾರೂಪಗಳ ಒಟ್ಟು ಮೊತ್ತವೇ ಗಣಕಯಂತ್ರವಾಗಿದೆ. ಗಣಕಯಂತ್ರದ ಕ್ರಿಯಾ ವ್ಯವಸ್ಥೆಯನ್ನು ಈ ಕೆಳಗಿನ ಹಂತಗಳಲ್ಲಿ ಗಣಕಯಂತ್ರವಾಗಿದೆ. ಗಣಕಯಂತ್ರದ ಕ್ರಿಯಾ ವ್ಯವಸ್ಥೆಯನ್ನು ಈ ಕೆಳಗಿನ ಹಂತಗಳಿಂದ ಸೂಚಿಸಬಹುದು. ನೋಡಿ, ಒಂದು ಆಗಮನ, ಸಂಸ್ಕರಣ, ನಿರ್ಗಮನ, ಇನ್ಪುಟ್, ಪ್ರೊಸೆಸ್, ಔಟ್ಪುಟ್. ಅರ್ಥ ಆಯ್ತಾ? ಪುಸ್ತಕದಲ್ಲೇ ಏನು ನೋಡಿ ಓದಿ ಕಲಿಬೇಕಾಗಿಲ್ಲ. ಎಲ್ರಿಗೂ ಈಗ ಈಸಿಯಾಗಿ ಸಿಸ್ಟಮ್ ಅಂದ್ರೇನು, ಕಂಪ್ಯೂಟರ್ ಅಂದ್ರೇನು ಅನ್ನೋದೆಲ್ರಿಗೂ ಗೊತ್ತಾಗಿರುತ್ತೆ. ಬಟ್ ಪರೀಕ್ಷಾ ದೃಷ್ಟಿಯಿಂದ ಪುಸ್ತಕದಲ್ಲಿ ಇರೋ ಇಟ್ಟಿರೋ ವಿಷಯಾರ್ಥವಾಗಿ ನಾವು ಇದನ್ನು ಹೇಳಲೇಬೇಕಾಗುತ್ತೆ. ನಾವು ಹೇಳೋದಕ್ಕಿಂತ ಹೆಚ್ಚಿಗೆ ನೀವೇ ತಿಳ್ಕೊಂಬಿಟ್ಟಿರ್ತೀರಿ ಎಲ್ಲರೂ. ಈ ರೀತಿಯಾಗಿ ಗಣಕಯಂತ್ರಗಳಿಂದ ದತ್ತಾಂಶಗಳನ್ನು ನೀಡಿ ಮಾಹಿತಿಯನ್ನು ನಿರ್ದೇಶಿಸಿದಾಗ ಅವು ಫಲಿತಾಂಶವನ್ನು ನಿರ್ಗಮ ರೂಪದಲ್ಲಿ ಕೊಡುತ್ತವೆ. ಒಂದು ಇನ್ಪುಟ್ ಅಂದರೆ ಆಗಮನ. ಯನ್ ಗಣಕಯಂತ್ರಗಳಿಗೆ ನೀಡುವ ದತ್ತಾಂಶಗಳನ್ನು ಆಗಮನಗಳು ಎಂದು ಕರೆಯುತ್ತೇವೆ. ಆ ಆಗಮನಗಳು ಗನ್ ಗಣಕಯಂತ್ರಗಳಿಗೆ ಆಗನ ಆಗಮನಾಂಗ ಮೂಲಕ ನೀಡಬಹುದು. ಎರಡನೇದು ಸಂಸ್ಕರಣ, ಪ್ರೊಸೆಸ್. ಗಣಕಯಂತ್ರವು ಪಡೆದಂತಹ ದತ್ತಾಂಶಗಳ ಮೇಲೆ ಏನು ಮಾಡುತ್ತೆ? ನಿರ್ದೇಶನಗಳ ಮೂಲಕ ಕಾರ್ಯವಿಧಿಗಳನ್ನು ಕೈಗೊಳ್ಳುವುದೇ ಸಂಸ್ಕರಣ. ನಿರ್ಗಮನ, ಔಟ್ಪುಟ್ ಅಂದರೆ ಹೊರಡುವಂಥದ್ದು. ಗಣಕಯಂತ್ರವು ಕೊಟ್ಟ ದತ್ತಾಂಶಗಳನ್ನು ಸಂಸ್ಕರಿಸಿ ನೀಡುವ ಫಲಿತಾಂಶವೇ ನಿರ್ಗಮನ. ಗಣಕಯಂತ್ರದ ವಿಧಗಳು ಇದನ್ನು ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಇವತ್ತಿಗೆ ಇಷ್ಟು ಸಾಕು. Thank you, thank you very much.